ಬೆಳ್ಳಂಬೆಳಗ್ಗೆ ನಿದ್ರೆಯಿಂದಿದ್ದು ಮನೆಯ ಹೊರಗೆ ಹೋದ ವ್ಯಕ್ತಿಗೆ ಕಾಡಾನೆಯೇ ಎದುರುಗೊಂಡರೆ ಹೇಗಿದ್ದೀತು? ವಿರಾಜಪೇಟೆ ತಾಲೂಕಿನ ಚೆಂಬೆಬೆಳ್ಳೂರು ಗ್ರಾಮದ ಚಂಬಾಂಡ ಜನತ್ ಕುಮಾರ್ ಎಂಬುವರಿಗೆ ಇದೇ ಪರಿಸ್ಥಿತಿ ಎದುರಾಗಿತ್ತು. ಅವರ ಕೊಟ್ಟಿಗೆಯ ಬಳಿ ಸದ್ದಿಲ್ಲದೆ ಬಂದಿದ್ದ ಒಂಟಿ ಸಲಗ ಪ್ರತ್ಯಕ್ಷವಾಗಿತ್ತು. ಗಾಬರಿಯಾಗಿ ನಿಂತಿದ್ದ ಜನತ್ ಕುಮಾರ್ ಮೇಲೆ ಆನೆ ದಾಳಿ ಮಾಡಿದೆ. ಹೇಗೋ ಸಲಗದಿಂದ ತಪ್ಪಿಸಿಕೊಂಡ ಜನತ್ ಕುಮಾರ್ ಅವರ ಸೊಂಟಕ್ಕೆ ಗಂಭೀರ ಪೆಟ್ಟಾಗಿದೆ. ಗಾಯಾಳುವನ್ನು ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಪ್ರಥಮ ಚಿಕಿತ್ಸೆ ನೀಡಿದ ಬಳಿಕ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ.
ಚೆಂಬೆಬೆಳ್ಳೂರು ಮನೆ ಮನೆಯಿಂದ ಒಂದು ಅರವತ್ತು ಮೀಟರ್ ಅಂತರದಲ್ಲಿ ನಮ್ಮ ಕೊಟ್ಟಿಗೆ ಹತ್ರ ಕರೋನೊಳಗೆ ಬಂದೆ, ಸಡನ್ ಬಂತು ಸಿಂಗಲ್ ಆನೆ.
ನಾನು ಶಿವರಾಮ್ ಶಿವರಾಮ್ ಕೆ ವಿ ಅಂತೇಳಿ, range forest officer, Virajpet range, Virajpet. ಇಂದು ಬೆಳಿಗ್ಗೆ ಏಳು ಗಂಟೆಗೆ ಪುದುಕೋಟೆ ಚಂಬೆಬೆಳ್ಳೂರು ಗ್ರಾಮದ ಜನತ್ ಕುಮಾರ್ ಅವರಿಗೆ ಅವರು ಮನೆಯಿಂದ ಹೊರಗೆ ಬರುವಾಗ ಅವರ ಗೇಟ್ ಹತ್ರ ಆನೆ ಒಂದು ಬಂದು ಅವರಿಗೆ ಅಟ್ಯಾಕ್ ಮಾಡಿದೆ. ಅದೇ ರೀತಿ ಅವರು ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೆ. ನಾವು ಆಗಲೇ ಕೂಡಲೇ ಬಂದು ಅವರಿಗೆ ಏನೇನು ಟ್ರೀಟ್ಮೆಂಟ್ ಬೇಕು ಅದನ್ನೆಲ್ಲ ಈಗ ಮಾಡಿಸಿದ್ವಿ. ಈಗ ಡಾಕ್ಟರ್ ಇದರ ಮೇರೆಗೆ ಅವರಿಗೆ ಸ್ಕ್ಯಾನಿಂಗ್ ಮಡಿಕೇರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಆ- ಅದೇ ಅದು ಅದರ ಅದು ಹಾಗೆ ಈಗ ಅವ್ರನ್ನ ಮಡಿಕೇರಿಗೆ ನಾವು ಸ್ಕ್ಯಾನಿಂಗ್ಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಜೀವಕ್ಕೆ ಏನೂ ಇದಿಲ್ಲ, ಡಾಕ್ಟ್ರು ರೆಸ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಆಸ್ಪತ್ರೆಗೆ ಅರಣ್ಯ ಇಲಾಖೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಜನತ್ ಅವರ ಚಿಕಿತ್ಸೆ ಕುರಿತು ಮಾಹಿತಿ ಪಡೆದರು. ಅರಣ್ಯ ಇಲಾಖೆ ವಾಹನದಲ್ಲೇ ಗಾಯಾಳುವನ್ನು ಮಡಿಕೇರಿಗೆ ಕಳುಹಿಸಲಾಗಿದೆ.